ಅಕಾಲಿಕ ಮಳೆಯಿಂದಾಗಿ ಭತ್ತದ ಬೆಳೆ ಹಾನಿಯಾಗಿದ್ದು ಶಿರಸಿ ತಾಲೂಕಿನ ದೊಡ್ನಳ್ಳಿ ವ್ಯಾಪ್ತಿಯಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ ಆಗ್ಬಿಟ್ಟಿದೆ. ಗದ್ದೆಯಲ್ಲಿ ಕಟಾವು ಮಾಡಿಟ್ಟಿದ್ದ ಭತ್ತದ ಬೆಳೆ ಕೂಡ ಹಾನಿಯಾಗಿದೆ. ನೀರಿನಲ್ಲಿ ಮುಳುಗಿ ಮೊಳಕೆ ಒಡೆಯುವ ಸ್ಥಿತಿ ಬಂದೊದಗಿದೆ. ಕಟಾವು ಮಾಡಿದ ಸಂದರ್ಭದಲ್ಲೇ ಸಾಕಷ್ಟು ಹಾನಿಯಾಗ್ಬಿಟ್ಟಿದೆ. ಹಾನಿಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ರೈತರು ಆಗ್ರಹಿಸುತ್ತಿದ್ದಾರೆ. ಫೆಂಗಲ್ ಚಂಡಮಾರುತ ನಿರೀಕ್ಷೆ ಇಲ್ಲದೆ ಮಳೆ ಅಬ್ಬರ ಕೂಡ ಜಾಸ್ತಿ ಆಗ್ಬಿಡ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ.
ತುಂಬ ಕಷ್ಟ. ಇವತ್ತು ನಾನು ನರಬೇಲು ಬಿಕ್ರಳ್ಳಿ ಮತ್ತು ನರಬೇಲು ಗ್ರಾಮಕ್ಕೆ ಹೋಗಿದ್ದೆ.
ಇದರಿಂದ ಯಾರಿಗೆ ಎಫೆಕ್ಟ್ ಅಂದ್ರೆ ಅನ್ನದಾತರಿಗೆ.
ನರಬೇಲು ನಮ್ಮ ಆಡಳಿತ ಕಮಿಟಿ ಸದಸ್ಯ ರಾಜು ಆರ್ಯರ್ ಅವರು ಬಂದಿದ್ದಾರೆ.
ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವ ಪರಿಸ್ಥಿತಿ.
ಅಲ್ಲೂ ಸಹಿತ ರಾಮಚಂದ್ರ ಕೆರೆ ಆರ್ಯರ್, ಗುಡೋಣ್ ಸಾಬ್ ಫಕೀರ್ ಸಾಬ್, ಶಿವಗಣಪ ಆರ್ಯರ್ ಹಾಗೂ ಮುಖೇಶ್ ಬಾಗಿ, ಸುಮಾರು ಜನರ ಗದ್ದೆ, ದುರ್ಗಾ ಗೌರಿ ಆರ್ಯರ್, ಸುಮಾರು ಜನರ ಗದ್ದೆ ಈಗಾಗಲೇ ನೀರಿನಲ್ಲಿ ನಿಂತು ಬೆದೆ ಬರ್ತಾ ಇದೆ.
ಬೆಳೆ ಎಲ್ಲ ಹಾನಿಯಾಗಿದೆ, ದಯವಿಟ್ಟು ಸೂಕ್ತ ಪರಿಹಾರ ನೀಡಲೇಬೇಕು, ಸರ್ಕಾರ ಈ ಕೂಡಲೇ ನಮ್ಮ ನೆರವಿಗೆ ಬರಲೇಬೇಕು ಅಂತ ಅನ್ನದಾತರು ಮನವಿ ಮಾಡ್ಕೊಳ್ತಿದ್ದಾರೆ.
ಇದು ತುಂಬ ಕಷ್ಟ. ಇವತ್ತು ನಾಳೆ ಮತ್ತು ಮಳೆ ಆದರೆ ಬಂದಂಥ ಫಸಲು ಹಾಗೂ ಅವರಿಗೆ ಇಷ್ಟು ವರ್ಷ ದುಡ್ದಂಥ, ಒಂದು ವರ್ಷದಲ್ಲಿ ದುಡ್ದಂಥ ಅಷ್ಟು ಕಷ್ಟ ಆಗ್ತಾಯಿದೆ. ಆ ದಿಸೆಯಲ್ಲಿ ಕೂಡಲೇ ಕೃಷಿ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಸೂಕ್ತ ಇನ್ಸೂರೆನ್ಸ್ ವಿಮಾ ಕಂಪನಿಯಿಂದ ಇನ್ಸೂರೆನ್ಸ್ ಕೊಡಿಸ್ಬೇಕಾಗಿ ನಮ್ಮ ಸಂಘದ ಪರವಾಗಿ ನಾನು ಕೇಳ್ತಾ ಇದ್ದೇನೆ.
ಅಕಾಲಿಕ ಮಳೆಯಿಂದಾಗಿ ಭತ್ತದ ಬೆಳೆ ಹಾನಿಯಾಗಿದ್ದು ಶಿರಸಿ ತಾಲೂಕಿನ ದೊಡ್ನಳ್ಳಿ ವ್ಯಾಪ್ತಿಯಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ ಆಗ್ಬಿಟ್ಟಿದೆ. ಗದ್ದೆಯಲ್ಲಿ ಕಟಾವು ಮಾಡಿಟ್ಟಿದ್ದ ಭತ್ತದ ಬೆಳೆ ಕೂಡ ಹಾನಿಯಾಗಿದೆ. ನೀರಿನಲ್ಲಿ ಮುಳುಗಿ ಮೊಳಕೆ ಒಡೆಯುವ ಸ್ಥಿತಿ ಬಂದೊದಗಿದೆ. ಕಟಾವು ಮಾಡಿದ ಸಂದರ್ಭದಲ್ಲೇ ಸಾಕಷ್ಟು ಹಾನಿಯಾಗ್ಬಿಟ್ಟಿದೆ. ಹಾನಿಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ರೈತರು ಆಗ್ರಹಿಸುತ್ತಿದ್ದಾರೆ. ಫೆಂಗಲ್ ಚಂಡಮಾರುತ ನಿರೀಕ್ಷೆ ಇಲ್ಲದೆ ಮಳೆ ಅಬ್ಬರ ಕೂಡ ಜಾಸ್ತಿ ಆಗ್ಬಿಡ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ.
ತುಂಬ ಕಷ್ಟ. ಇವತ್ತು ನಾನು ನರಬೇಲು ಬಿಕ್ರಳ್ಳಿ ಮತ್ತು ನರಬೇಲು ಗ್ರಾಮಕ್ಕೆ ಹೋಗಿದ್ದೆ.
ಇದರಿಂದ ಯಾರಿಗೆ ಎಫೆಕ್ಟ್ ಅಂದ್ರೆ ಅನ್ನದಾತರಿಗೆ.
ನರಬೇಲು ನಮ್ಮ ಆಡಳಿತ ಕಮಿಟಿ ಸದಸ್ಯ ರಾಜು ಆರ್ಯರ್ ಅವರು ಬಂದಿದ್ದಾರೆ.
ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವ ಪರಿಸ್ಥಿತಿ.
ಅಲ್ಲೂ ಸಹಿತ ರಾಮಚಂದ್ರ ಕೆರೆ ಆರ್ಯರ್, ಗುಡೋಣ್ ಸಾಬ್ ಫಕೀರ್ ಸಾಬ್, ಶಿವಗಣಪ ಆರ್ಯರ್ ಹಾಗೂ ಮುಖೇಶ್ ಬಾಗಿ, ಸುಮಾರು ಜನರ ಗದ್ದೆ, ದುರ್ಗಾ ಗೌರಿ ಆರ್ಯರ್, ಸುಮಾರು ಜನರ ಗದ್ದೆ ಈಗಾಗಲೇ ನೀರಿನಲ್ಲಿ ನಿಂತು ಬೆದೆ ಬರ್ತಾ ಇದೆ.
ಬೆಳೆ ಎಲ್ಲ ಹಾನಿಯಾಗಿದೆ, ದಯವಿಟ್ಟು ಸೂಕ್ತ ಪರಿಹಾರ ನೀಡಲೇಬೇಕು, ಸರ್ಕಾರ ಈ ಕೂಡಲೇ ನಮ್ಮ ನೆರವಿಗೆ ಬರಲೇಬೇಕು ಅಂತ ಅನ್ನದಾತರು ಮನವಿ ಮಾಡ್ಕೊಳ್ತಿದ್ದಾರೆ.
ಇದು ತುಂಬ ಕಷ್ಟ. ಇವತ್ತು ನಾಳೆ ಮತ್ತು ಮಳೆ ಆದರೆ ಬಂದಂಥ ಫಸಲು ಹಾಗೂ ಅವರಿಗೆ ಇಷ್ಟು ವರ್ಷ ದುಡ್ದಂಥ, ಒಂದು ವರ್ಷದಲ್ಲಿ ದುಡ್ದಂಥ ಅಷ್ಟು ಕಷ್ಟ ಆಗ್ತಾಯಿದೆ. ಆ ದಿಸೆಯಲ್ಲಿ ಕೂಡಲೇ ಕೃಷಿ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಸೂಕ್ತ ಇನ್ಸೂರೆನ್ಸ್ ವಿಮಾ ಕಂಪನಿಯಿಂದ ಇನ್ಸೂರೆನ್ಸ್ ಕೊಡಿಸ್ಬೇಕಾಗಿ ನಮ್ಮ ಸಂಘದ ಪರವಾಗಿ ನಾನು ಕೇಳ್ತಾ ಇದ್ದೇನೆ.
ಇನ್ನು ಫೆಂಗಲ್ ಹೊಡೆತಕ್ಕೆ ನಲುಗ್ತಾ ಇದ್ದಾರೆ ರೈತರು. ದಾವಣಗೆರೆ ರೈತರಲ್ಲಿ ಬೆಳೆ ಕಳೆದುಕೊಳ್ಳುವ ಭೀತಿ ಆವರಿಸ್ಬಿಟ್ಟಿದೆ. ಭತ್ತದ ರಾಶಿ ಭತ್ತದ ಕೊಯ್ಲಿಗೆ ನುಗ್ಗಿಬಿಟ್ಟಿದೆ ಅಪಾರ ಪ್ರಮಾಣದಲ್ಲಿ ನೀರು. ಮಲೆಬೆನ್ನೂರು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನಡೆದಂತ ಘಟನೆ ಇದು. ಮಳೆ ಮುಂದುವರೆದ್ರೆ ಭತ್ತ ಮೊಳಕೆ ಬರುವ ಸಾಧ್ಯತೆ ಇರುತ್ತೆ. ಜಾನುವಾರುಗಳಿಗೆ ಹುಲ್ಲಿನ ಕೊರತೆಯಾಗುವ ಆತಂಕವನ್ನ ಕೂಡ ರೈತರು ಎದುರಿಸ್ತಿದ್ದಾರಂತೆ. ಫೆಂಗಲ್ ಚಂಡಮಾರುತದ ಅಬ್ಬರ ರಾಜ್ಯ ಮಾತ್ರ ಅಲ್ಲ, ಬಹುತೇಕ ರೈತರು ನಲುಗಿ ಹೋಗುವಂತೆ ಮಾಡ್ತಿದೆ. ಯಾಕಂದ್ರೆ ಬೆಳೆ ಕೈಗೆ ಬರುವ ಹೊತ್ತು ಬಟ್ ಎಲ್ಲವೂ ಕೂಡ ನಾಶವಾಗುವ ರೀತಿಯಲ್ಲಿ ಆಗ್ತಾ ಇದೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗೋ ಮೂಲಕ ಅಂತ. ಭತ್ತದ ಬೆಳೆ ಕೂಡ ನಾಶ ಆಗುವಂತಹ ಆತಂಕ ಕೊಯ್ಲಿಗೆ ಬಂದಿದೆ. ಈ ಸಂದರ್ಭದಲ್ಲಿ ಅಪಾರ ಮಳೆ ನೀರು ನುಗ್ಬಿಟ್ಟಿದೆ, ಹಾಗಾಗಿ ಮೊಳಕೆ ಒಡೆಯುವಂತ ಆತಂಕ.
ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಅನ್ನದಾತರು ಸಜ್ಜಾಗಿದ್ದಾರೆ. ಬೆಳಗಾವಿ ಅಧಿವೇಶನದ ವೇಳೆ ಪ್ರತಿಭಟನೆಗೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ರೈತರು ಮಾಡಿಕೊಂಡಿದ್ದಾರೆ. ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗುತ್ತೆ. ಸುವರ್ಣ ಸೌಧಕ್ಕೆ ಮುತ್ತಿಗೆ ಹಾಕಬೇಕು ಅಂತ ರೈತರು ಸಿದ್ಧತೆ ಮಾಡಿಕೊಂಡಿದ್ದಾರಂತೆ. ನೂತನ ಕೃಷಿ ಕಾಯ್ದೆ ಹಿಂಪಡಿಬೇಕು ಅಂತ ರೈತರ ಆಗ್ರಹ, ಸಾಲ ಮನ್ನಾ ಮಾಡಬೇಕು ಅಂತ ಸರ್ಕಾರಕ್ಕೆ ಬೇಡಿಕೆ ಇಡಲಿದ್ದಾರೆ. ಶಾಸಕರು ಸಚಿವರಿಗೆ ಘೇರಾವ್ ಹಾಕುವ ಎಚ್ಚರಿಕೆಯನ್ನ ಕೂಡ ರೈತರು ನೀಡಿದ್ದಾರೆ. ಸಹಜವಾಗಿ ಚಳಿಗಾಲದ ಅಧಿವೇಶನ ಉತ್ತರ ಕರ್ನಾಟಕದ ಬೆಳಗಾವಿಯಲ್ಲಿ ಆ ಸುವರ್ಣಸೌಧದಲ್ಲಿ ನಡೆಯುತ್ತಲ್ಲ, ಅದು ದೊಡ್ಡ ಮಟ್ಟದ ನಿರೀಕ್ಷೆ ಇರುತ್ತೆ. ನಿರೀಕ್ಷೆಯ ಜೊತೆ ಜೊತೆಗೂ ಒಳಗೂ ಹೊರಗೂ ದೊಡ್ಡ ಮಟ್ಟದ ಹೋರಾಟಕ್ಕೆ ಸಾಕ್ಷಿ ಆಗ್ಬಿಡುತ್ತೆ ಈ ಅಧಿವೇಶನ. ಯಾಕಂದ್ರೆ ಬರೀ ರೈತರು ಅಂತ ಮಾತ್ರ ಅಲ್ಲ, ಬೇರೆ ಬೇರೆ ಆ, ಬೇಡಿಕೆಗಳನ್ನ ಮುಂದಿಟ್ಕೊಂಡು ಬೇರೆ ಬೇರೆ ಸಂಘಟನೆಯವರು ಕೂಡ ಹೋರಾಟ ಮಾಡಬಹುದು. ಪಂಚಮಸಾಲಿಯರು ಕೂಡ ಟೂ ಎ ಮೀಸಲಾತಿಗಾಗಿ ಹೋರಾಟ ಮಾಡ್ತೀವಿ ಅಂತ ಸ್ವತಃ ಶ್ರೀಗಳೇ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಈಗ ರೈತರ ಸರದಿ ವಿವಿಧ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಅನ್ನದಾತರು ನಾಳೆ ನಡೆಯುವ ಅಧಿವೇಶನದ ಹೊರಗಡೆ ಹೋರಾಟ ಮಾಡ್ತೀವಿ ಅಂತ ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಅರಣ್ಯ ಬೋರ್ ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಉದ್ದೇಶ ಅಂತಂದು ಹೇಳಿದರೆ ವಿವಿಧ ಬೇಡಿಕೆಗಳು, ರೈತರಿಗೆ ಮಾರಕವಾದಂಥ ಮೂರು ಕೃಷಿ ಕಾಯ್ದೆಗಳನ್ನು ಸರ್ಕಾರ ಇದುವರೆಗೂ, ರಾಜ್ಯ ಸರ್ಕಾರ ಇದುವರೆಗೂ ಹಿಂಪಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಹಿಂಪಡೆದ್ರು ಕೂಡ ಆವಾಗ ಅಧಿಕಾರದಲ್ಲಿದ್ದಾಗ ಕೇಂದ್ರದ ಮೇಲೆ ಬಟ್ಟು ತೋರಿಸಿ ಮೂರು ಕೃಷಿ ಕಾಯ್ದೆಗಳನ್ನು ರೈತರು ಮತ್ತು ಕಾಂಗ್ರೆಸ್ ಪಾರ್ಟಿಯವರೆಲ್ಲ ಸೇರ್ಕೊಂಡು ವಾಪಸ್ ತೆಗೆಸಿದ್ರು ಕೂಡ, ಇಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೂ ಕೂಡ ರೈತರಿಗೆ ಮಾರಕವಾದಂಥ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗೆದಿಲ್ಲ. ಅದೊಂದು ಉದ್ದೇಶ. ಮತ್ತು ಏನು ರೈತರಿಗೆ ವಿದ್ಯುತ್ ಪರಿ ಪರಿಕರಣಗಳು ಮುಂಚೆ ರೈತರಿಗೆ ಕೈಗೆ ಎಟುಕಂಥ ರೀತಿಯಲ್ಲಿದ್ವು. ಅಕ್ರಮ ಸಕ್ರಮದಡಿ ಹದಿನೆಂಟು ಇಪ್ಪತ್ತು ಸಾವಿರ ಕಟ್ಟಿದರೆ ಟಿ ಸಿ ಎಲ್ಲ ಕಂಬಗಳೆಲ್ಲ ಕೊಡ್ತಿದ್ರು. ಅದೇ ರೀತಿಯಾಗಿ ಏನು ಹಿಂದೆ ಕೊಡ್ತಿದ್ರು ಆ ರೀತಿಯಾಗಿ ಕೊಡ್ಬೇಕಂತಂದೇಳಿ ಒಂದು ಬೇಡಿಕೆ ಅದು. ಮತ್ತು ಸಾಗುವಳಿ ಮಾಡಿದಂಥ ಎಲ್ಲ ರೈತರು, ಬಗರುಕುಂ ಇರ್ಬೋದು, ಅರಣ್ಯ ಇರ್ಬೋದು, ಹುಲ್ಲು ಹುಲ್ಲು ಬನ್ನಿ ಖರಾಬು ಎಲ್ಲ ರೈತರು ಕೂಡ ಮೊನ್ನೆ ಕಂದಾಯ ಸಚಿವರು ಇನ್ನು ಹದಿನೈದನೇ ತಾರೀಕು ಒಳಗಡೆ ನೀವು ಎಲ್ಲ ರೈತರಿಗೂ ಹಕ್ಕುಪತ್ರ ಕೊಡ್ರಿ ಅಂತಂದೇಳಿ ಸುಮಾರು ಕಾನ್ಫರೆನ್ಸ್ ಮೀಟಿಂಗ್ ಮೀಟಿಂಗ್ ಮುಖಾಂತರ ಮಾಡಿದ್ರು ಕೂಡ ಯಾವುದೇ ತಹಸೀಲ್ದಾರ್ಗಳು ಇದುವರೆಗೂ ರೈತರನ್ನ ಕರೆಸಿಲ್ಲ, ಅದ್ರ ಬಗ್ಗೆ ಒಂದು ಸಭೆನೂ ಮಾಡಿಲ್ಲ.
ಅಕಾಲಿಕ ಮಳೆಯಿಂದಾಗಿ ಭತ್ತದ ಬೆಳೆ ಹಾನಿಯಾಗಿದ್ದು ಶಿರಸಿ ತಾಲೂಕಿನ ದೊಡ್ನಳ್ಳಿ ವ್ಯಾಪ್ತಿಯಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ ಆಗ್ಬಿಟ್ಟಿದೆ. ಗದ್ದೆಯಲ್ಲಿ ಕಟಾವು ಮಾಡಿಟ್ಟಿದ್ದ ಭತ್ತದ ಬೆಳೆ ಕೂಡ ಹಾನಿಯಾಗಿದೆ. ನೀರಿನಲ್ಲಿ ಮುಳುಗಿ ಮೊಳಕೆ ಒಡೆಯುವ ಸ್ಥಿತಿ ಬಂದೊದಗಿದೆ. ಕಟಾವು ಮಾಡಿದ ಸಂದರ್ಭದಲ್ಲೇ ಸಾಕಷ್ಟು ಹಾನಿಯಾಗ್ಬಿಟ್ಟಿದೆ. ಹಾನಿಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ರೈತರು ಆಗ್ರಹಿಸುತ್ತಿದ್ದಾರೆ. ಫೆಂಗಲ್ ಚಂಡಮಾರುತ ನಿರೀಕ್ಷೆ ಇಲ್ಲದೆ ಮಳೆ ಅಬ್ಬರ ಕೂಡ ಜಾಸ್ತಿ ಆಗ್ಬಿಡ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ.
ತುಂಬ ಕಷ್ಟ. ಇವತ್ತು ನಾನು ನರಬೇಲು ಬಿಕ್ರಳ್ಳಿ ಮತ್ತು ನರಬೇಲು ಗ್ರಾಮಕ್ಕೆ ಹೋಗಿದ್ದೆ.
ಇದರಿಂದ ಯಾರಿಗೆ ಎಫೆಕ್ಟ್ ಅಂದ್ರೆ ಅನ್ನದಾತರಿಗೆ.
ನರಬೇಲು ನಮ್ಮ ಆಡಳಿತ ಕಮಿಟಿ ಸದಸ್ಯ ರಾಜು ಆರ್ಯರವರು ಬಂದಿದ್ದಾರೆ.
ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವ ಪರಿಸ್ಥಿತಿ.
ಅಲ್ಲೂ ಸಹಿತ ರಾಮಚಂದ್ರ ಕೆರೆ ಗುಡೋಣ್ ಸಾಬ್, ಫಕೀರ್ ಸಾಬ್, ಶಿವಗಣಪಾರೆ ಹಾಗೂ ಮುಕ್ತೇಶ್ ಬಾಗಿ ಸುಮಾರು ಜನರ ಗದ್ದೆ, ದುರ್ಗಾ ಗೌರಿ ಯಾರು ಸುಮಾರು ಜನರ ಗದ್ದೆ ಈಗಾಗಲೇ ನೀರಿನಲ್ಲಿ ನಿಂತು ಬೆದೆ ಬರ್ತಾ ಇದೆ.
ಬೆಳೆ ಎಲ್ಲ ಹಾನಿಯಾಗಿದೆ, ದಯವಿಟ್ಟು ಸೂಕ್ತ ಪರಿಹಾರ ನೀಡಲೇಬೇಕು, ಸರ್ಕಾರ ಈ ಕೂಡಲೇ ನಮ್ಮ ನೆರವಿಗೆ ಬರಲೇಬೇಕು ಅಂತ ಅನ್ನದಾತರು ಮನವಿ ಮಾಡ್ಕೊಳ್ತಿದ್ದಾರೆ.
ಇದು ತುಂಬ ಕಷ್ಟ. ಇವತ್ತು ನಾಳೆ ಮತ್ತು ಮಳೆ ಆದರೆ ಬಂದಂಥ ಫಸಲು ಹಾಗೂ ಅವರಿಗೆ ಇಷ್ಟು ವರ್ಷ ದುಡ್ದಂಥ ಒಂದು ವರ್ಷದಲ್ಲಿ ದುಡ್ದಂಥ ಅಷ್ಟು ಕಷ್ಟ ಆಗ್ತಾ ಇದೆ. ಆ ದಿಸೆಯಲ್ಲಿ ಕೂಡಲೇ ಕೃಷಿ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಸೂಕ್ತ ಇನ್ಸೂರೆನ್ಸ್ ವಿಮಾ ಕಂಪನಿಯಿಂದ ಇನ್ಸೂರೆನ್ಸ್ ಕೊಡಿಸ್ಬೇಕಾಗಿ ನಮ್ಮ ಸಂಘದ ಪರವಾಗಿ ನಾನು ಕೇಳ್ತಾ ಇದ್ದೇನೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.